ಕೋರಮಂಗಲ ಪಿಜಿಯಲ್ಲಿ ಕೃತಿ ಕುಮಾರಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿರುವಂಥದ್ದು ಆರೋಪಿ ಅಭಿಷೇಕ್. ಆರೋಪಿ ಅಭಿಷೇಕ್ನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಕೋರಮಂಗಲ ಪಿಜಿಯಲ್ಲಿ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ನಡೆದಿದ್ದಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಅಭಿಷೇಕ್ನನ್ನ ಬಂಧಿಸಿದ್ದಾರೆ ಪೊಲೀಸರು. ಪಿಜಿ ಒಳಗೆ ನುಗ್ಗಿ ಕೊಲೆಯನ್ನ ಮಾಡಿದ್ದ ಈತ. ಈತನ ಲವ್ವರ್ನ ಫ್ರೆಂಡ್ ಕೃತಿ ಕುಮಾರಿ ಮಧ್ಯಪ್ರದೇಶದಲ್ಲೇ ಬಂಧಿಸಿ ಕರೆತರ್ತಾ ಇದ್ದಾರೆ ಪೊಲೀಸರು. ಕೊಲೆ ಬಳಿಕ ಮಧ್ಯಪ್ರದೇಶಕ್ಕೆ ಎಸ್ಕೇಪ್ ಆಗಿದ್ದ ಆರೋಪಿ ಅಭಿಷೇಕ್. ಜುಲೈ ಇಪ್ಪತ್ತ್ ಮೂರರಂದು ಕೃತಿಯನ್ನ ಕೊಂದು ಎಸ್ಕೇಪ್ ಆಗಿದ್ದ ಇವನು. ಕೊಲೆ ಬಳಿಕ ಬಟ್ಟೆ ಬದಲಿಸಿ ರೈಲು ಮೂಲಕ ಎಸ್ಕೇಪ್ ಆಗಿದ್ದ ಅಭಿಷೇಕ್ ತುಮಕೂರಿನವರೆಗೂ ಕೂಡ ಟ್ರ್ಯಾಕ್ ಮಾಡಿದ್ರು ಆರೋಪಿ ಸಿಕ್ಕಿರ್ಲಿಲ್ಲ. ಈಗ ಮಧ್ಯಪ್ರದೇಶದಲ್ಲಿ ಬಂಧಿಸಿ ಕರೆತರ್ತಾ ಇದ್ದಾರೆ ಪೊಲೀಸರು. ಯಾವ ರೀತಿಯಾಗಿ ತ್ವರಿತಗತಿಯಲ್ಲಿ ಈ ತನಿಖೆಯನ್ನ ಮಾಡ್ತಾ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದನ್ನು ನೋಡ್ಬೋದು ನಾವು. ಈ ಘಟನೆ ನಡೆದು ಮೂರು ದಿನ ಆಗೋಯ್ತು. ಈ ಸಂದರ್ಭದಲ್ಲಿ ಪೊಲೀಸರು ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಅದು ಮಧ್ಯಪ್ರದೇಶದಲ್ಲಿ, ನಮ್ಮ ರಾಜ್ಯದಲ್ಲ. ಕೊಲೆಯನ್ನ ಮಾಡಿ ಈತ ಸೀದಾ ಎಸ್ಕೇಪ್ ಆಗಿದ್ದ ಮಧ್ಯಪ್ರದೇಶಕ್ಕೆ, ಬಟ್ಟೆಯನ್ನೆಲ್ಲ ಬದಲಿಸಿ. ಪೊಲೀಸರು ತುಮಕೂರವರೆಗೂ ಕೂಡ ಟ್ರ್ಯಾಕ್ ಮಾಡಿದ್ರು. ಅದಾದ್ಮೇಲೆ ಸಿಕ್ಕಿರ್ಲಿಲ್ಲ ಇವನು. ಮಧ್ಯಪ್ರದೇಶಕ್ಕೆ ಹೋಗಿ ಅಲ್ಲಿ ಈತನನ್ನ ಟ್ರೇಸ್ ಔಟ್ ಮಾಡಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇದ್ದಾರೆ. ವಶಕ್ಕೆ ಪಡೆದಿದ್ದಾರೆ ಈಗ ಆಲ್ರೆಡಿ. ಈಗ ತೋರಿಸ್ತಾ ಇದೀವಲ್ಲ ದೃಶ್ಯಾವಳಿಗಳಲ್ಲಿ ಆಕೆಯನ್ನ ಯಾವ ರೀತಿಯ ಬರ್ಬರವಾಗಿ ಕೊಂದಿದ್ದಾನೆ ಅನ್ನುವಂಥ ನೋಡ್ಬೋದು. ಸಾಕಷ್ಟು ಬಾರಿ ಚಾಕಲ್ ಚುಚ್ಬಿಟ್ಟ. ಆಕೆ ಎಷ್ಟೇ ಕು ಕಿರ್ಚಾಡಿದ್ರು, ಕೂಗಾಡಿದ್ರು ಬಿಡ್ಲೇ ಇಲ್ಲ. ನೋಡಿ, ಅಲ್ಲಿ ಬರ್ತಾರೆ ಆ ಪಿ ಜಿ ಮೇಟ್ಸ್ಗಳು ಕೂಡ. ಆಕೆ ನರಳಾಡ್ತಿರ್ತಾಳೆ, ಒಬ್ಬರು ಕೂಡ ಹೋಗ್ಲಿಲ್ಲ ಆಕೆಯ ರಕ್ಷಣೆಗೆ. ಆಕೆ ನರಳಿ ನರಳಿ ಅಲ್ಲೇ ಸಾವನ್ನಪ್ಪಿಡ್ತಾಳೆ. ಅಷ್ಟು ಬಾರಿ ಆತ ಚುಚ್ಚಿದ್ದ. ಕೃತಿ ಕುಮಾರಿ ಏನು ಕೊಲೆ ಮಾಡಿ ಪರಾರಿಯಾಗಿದ್ದ ಅಭಿಷೇಕ್, ಅವನನ್ನ ಬಂಧಿಸುವಲ್ಲಿ ಪೊಲೀಸರು ಈಗ ಫೈನಲಿ ಯಶಸ್ವಿ ಆಗಿದ್ದಾರೆ. ನಾ ಪಿ ಜಿಯಲ್ಲಿ ಏನಾದ್ರೂ ಸಪೋರ್ಟ್ ಸಿಕ್ಕಿತ್ತ ಇವನಿಗೆ? ಯಾರಾದ್ರೂ ಸಪೋರ್ಟ್ ಕೊಟ್ಟಿದ್ರ ಈಕೆ, ಅಂದ್ರೆ ಆತ ಒಳಗ್ ಬಂದು ಈಕೆಯನ್ನ ಕೊಲ್ಲುವಂತ ನಿಟ್ಟಿನಲ್ಲಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಸಾಕಷ್ಟು ಅನುಮಾನಗಳಿದ್ದಾವೆ. ಅದ್ರ ಬಗ್ಗೆನೂ ಕೂಡ ತನಿಖೆ ಆಗ್ತದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ನೋಡ್ತಾ ಇದ್ವಿ, ಜಸ್ಟ್ ಮೂರು ದಿನದಲ್ಲಿ ಮಧ್ಯಪ್ರದೇಶದಲ್ಲಿದ್ದಂತ ಒಬ್ಬ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ ಆಗಿದ್ದಾರೆ. ಯಾವ ರೀತಿಯಾಗಿ ಟ್ರೇಸ್ ಔಟ್ ಮಾಡಿದ್ರು ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ, ಆತ ತನ್ನ ತಪ್ಪನ್ನ ಒಪ್ಕೊಂಡಿದ್ದಾನ? Because ಎಲ್ಲವೂ ಕೂಡ ಸಿ ಸಿ ಟಿವಿಯಲ್ಲಿ ಸೆರೆ ಆಗಿದೆ ಆತ ಮಾಡಿರುವಂತ ಕೃತ್ಯ.
ಪೃಥ್ವಿರಾಜ್, ಪ್ರಮುಖವಾಗಿ ಕೋರಮಂಗಲದ ಪೊಲೀಸ್ ಠಾಣಾ ಪಿಜಿಯಲ್ಲಿ ನುಗ್ಗಿ ಬರ್ಬರವಾಗಿ ಹತ್ಯೆ ಮಾಡಿರುವಂತದ್ದು ಘಟನೆ ನಡೆದಿತ್ತು. ಅದೆಲ್ಲರೂ ಕೂಡ ಪೊಲೀಸರಿಗೂ ಒಂದು ಚಾಲೆಂಜ್ ಆಗಿತ್ತು. ಯಾಕಂದ್ರೆ ಯಾರು ಈ ತರ ಬಂದು ಕೊಲೆ ಮಾಡಿ ಈ ತರ ಎಸ್ಕೇಪ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮೂರು ತಿಂಗಳಿಂದಲೂ ಹುಡುಕಾಟವನ್ನ ನಡೆಸಲಾಗ್ತಾ ಇತ್ತು. ಕೊನೆಗೂ ಕೂಡ ಈಗ ಆರೋಪಿ ಅಭಿಷೇಕ್ನನ್ನ ಈಗ ಬಂಧನ ಮಾಡಿರುವಂತದ್ದು. ಆದ್ರೆ ಅದು ತನ್ನ ಊರಿಗೆ ಆತ ತನ್ನ ಊರಿಗೆ ಹೋಗಿ ಅಲ್ಲಿ ಪೋಷಕರಿಗೆ ವಿಚಾರವನ್ನ ತಿಳಿಸಿ ಅಲ್ಲೇ ಉಳ್ಕೊಂಡಂತ ಸಂದರ್ಭದಲ್ಲಿ ಪೊಲೀಸರ ತನ್ನ ಸಂಪರ್ಕ ಮಾಡಿ ಈಗ ಅಂದ್ರೆ ಅವರ ಪೋಷಕರನ್ನ ಸಂಪರ್ಕ ಮಾಡಿ ಆರೋಪಿಯನ್ನ ಕೊನೆಗೂ ಅಲ್ಲಿ ಸ್ಥಳೀಯ ಪೊಲೀಸರ ಒಂದು ಸಹಾಯದ ಮೂಲಕವಾಗಿ ಒಂದು ಟ್ರಾನ್ಸಿಟ್ ವಾರೆಂಟ್ ಅನ್ನು ಪಡೆದು ಅಂದ್ರೆ ಕೋರ್ಟ್ಗೆ ಅಲ್ಲಿ ಸ್ಥಳೀಯ ಕೋರ್ಟ್ಗೆ ಹಾಜರುಪಡಿಸಿ ಟ್ರಾನ್ಸಿಟ್ ವಾರೆಂಟ್ ಮೂಲಕ ಈಗ ಕರ್ಕೊಂಡ್ಬರುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ಕೆಲವೇ ಹೊತ್ತಲ್ಲಿ ಈಗ ಬೆಂಗಳೂರು ಅಂದ್ರೆ ಕೋರಮಂಗಲ ಸ್ಟೇಷನ್ಗೆ ಆರೋಪಿಯನ್ನ ಕರ್ಕೊಂಡ್ಬರ್ತಾರೆ. ಆದ್ರೆ ಅವತ್ತು ಕೊಲೆಯಾದಂತಹ ದಿನ ಅಭಿಷೇಕ್ ಏನಿದ್ದಾನೆ ತನ್ನ ಕೊಲೆಯನ್ನ ಮಾಡಿ ತನ್ನ ಬಟ್ಟೆಗಳನ್ನ ಅಂದ್ರೆ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಹೇಳಿ ಬಟ್ಟೆಗಳನ್ನ ಬದಲಾಯಿಸಿ ಬೇರೆ ಕಡೆ ಬಿಸಾಡಿ ಅಲ್ಲಿಂದ ರೈಲಲ್ಲಿ ಮೂವ್ಮೆಂಟ್ ಆಗಿರುವಂತದ್ದು. ಆದ್ರೆ ಸುಮಾರು ಮೆಜೆಸ್ಟಿಕ್ ಮತ್ತೆ ಬೈಯಪ್ಪನಹಳ್ಳಿ ಆಗಿರ್ಬೋದು, ಮತ್ತೆ ಕಂಟೋನ್ಮೆಂಟ್ ಮತ್ತೆ ಯಶವಂತಪುರ, ಈ ನಾಲ್ಕು ಜಾಗಗಳಿಂದಲೂ ಕೂಡ ಪೊಲೀಸರು ಅಲರ್ಟ್ ಆಗಿದ್ರು. ಆದ್ರೆ ಅದೇ ಸಮಯದಲ್ಲಿ ಭೂಪಾಲ್ಗೆ ಆಗಿರ್ಬೋದು ಮತ್ತೆ ನಾರ್ತ್ ಒಂದು ಇಂಡಿಯಾ ಕಡೆ ಮೂವ್ಮೆಂಟ್ ಆಗಿರುವಂತಹ ರೈಲ್ವೆ ಕಡೆ ಹುಡುಕಾಟವನ್ನ ತುಮಕೂರಿನವರೆಗೂ ಕೂಡ ಹೋಗಿದ್ದಾರೆ. ಆದ್ರೆ ಎಲ್ಲೂ ಕೂಡ ಒಂದು ಹಿಂಟ್ ಸಿಗೋದಿಲ್ಲ. ಆದ್ರೆ ಆ ಮೂವ್ಮೆಂಟ್ಗಳಲ್ಲಿ ಈತ ತನ್ನ ತನ್ನ ತಲೆಮರೆಸ್ಕೊಂಡು ಆತ ಎಸ್ಕೇಪ್ ಆಗಿರುವಂತದ್ದು ಆರೋಪಿಯನ್ನ. ಈಗ ಈ ಒಂದು ಸಂಬಂಧಪಟ್ಟಂತೆ ಕೇವಲ ಒಂದು ಕೊಲೆ ಈ ಒಂದು ಘಟನೆ ಏನಾಗಿದೆ, ತನ್ನ ಪ್ರಿಯ ಪ್ರೇಯಸಿಯನ್ನ ಕರ್ಕೊಂಡ್ಬಂದು ಈಕೆ ಈಕೆ ಕೃತಿಕುಮಾರಿ ನನ್ನ ಬೇರೆ ತಪ್ಪು ತಪ್ಪಿಸುವಂತ ಕೆಲಸವನ್ನ ಮಾಡಿದ್ಲು, ಮತ್ತೆ ತಮ್ಮಿಬ್ಬರ ಒಂದು ಪ್ರೀತಿಗೆ ಇವರು ಅಡ್ಡಿ ಆದ್ಲು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕೊಲೆ ಮಾಡಿರುವಂತದ್ದು ಪ್ರಾಥಮಿಕ ತನಿಖೆಗಳಿಗೆ ಗೊತ್ತಾಗಿದೆ. ಆದ್ರೆ ಇಷ್ಟು ಕ್ರೂರವಾಗಿ ಪಿ ಜಿ ಒಳಗಡೆ ನುಗ್ಗಿ ಚಾಕುವಿಂದ ಕತ್ತನ್ನ ಸೀಳಿ ಅಲ್ಲಿಂದ ಈತ ಎಸ್ಕೇಪ್ ಆಗ್ತಾನೆ ಅಂದ್ರೆ ಬೇರೆ ಇನ್ನಾದ್ರೂ ಏನಾದ್ರೂ ಕಾರಣ ಇದೆ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸ್ ವಿಚಾರಣೆಯನ್ನ ಮಾಡ್ತಾರೆ. ಅದರ ಜೊತೆಯಲ್ಲಿ ಈ ಆರೋಪಿಯ ಪ್ರೇಯಸಿ ಏನಿದ್ರೆ ಆಕೆಯನ್ನು ಕೂಡ ಪೊಲೀಸರು ವಿಚಾರಣೆಯನ್ನ ಮಾಡ್ಕೊಂಡಿದ್ದಾರೆ. ವಿಚಾರಣೆ ಕೆಲವೊಂದೊಂದು ಸ್ಟೇಟ್ಮೆಂಟ್ ಕೂಡ ಪಡ್ಕೊಂಡಿರುವಂತದ್ದು. ಆಕೆ ಕೂಡ ಈ ಒಂದು ವಿಚಾರದಲ್ಲಿ ಕೊಲೆ ಮಾಡುವ ಅಂತಕ್ಕೂ ಕೂಡ ಆರೋಪಿ ಬರ್ತಾನೆ ಅಂದ್ರೂ ಗೊತ್ತಿಲ್ಲ. ಯಾಕಂದ್ರೆ ಅವರಿಬ್ರು ಕೂಡ ತುಂಬಾ ವರ್ಷಗಳಿಂದ ಪ್ರೀತಿಯನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈತ ಎಂ ಬಿ ಎ ಪದವೀಧರನಾಗಿದ್ದರು ಕೂಡ ಎಂ ಬಿ ಏನು ಅಭಿಷೇಕ್ ಕೆಲಸ ಯಾವುದೇ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ. ಆದ್ರೆ ಸುಳ್ಳನ್ನ ಹೇಳಿ ನಾನು ಕೆಲಸಕ್ಕೆ ಸೇರಿದ್ದೀನಿ ಅಂತೇಳಿ ಅದನ್ನ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾನೆ. ಆ ನಂತರ ಒಂದು ಒಂದು ಕೊನೆಯಲ್ಲಿ ಆತ ಕೂಡಿಡುವಂತ ಕೆಲಸವನ್ನ ಮಾಡಿದಂತ ಸಂದರ್ಭದಲ್ಲಿ ಸಹಾಯ ಮಾಡುವಂತದ್ದು ಈ ಮೃತ ಕೃತಿಕುಮಾರಿ. ಆ ಬಳಿಕ ಅವರ ಸ್ನೇಹಿತರು ಕೂಡ ಬಂದು ಆಕೆಯನ್ನ ಕರ್ಕೊಂಡ್ಬಂದು ಬೇರೆ ಒಂದು ಪಿಜಿಯಲ್ಲಿ ಇರಿಸಿರ್ತಾರೆ.
Okay.
ಇದೇ ಒಂದು ಕೋಪಕ್ಕೋಸ್ಕರ ತಮ್ಮಿಬ್ಬರ ಮಧ್ಯೆ ಎಂಟ್ರಿ ಆದ್ಲು ಅನ್ನೋ ಕಾರಣಕ್ಕೋಸ್ಕರ ಕೊಲೆ ಮಾಡಿದ್ದ ವಿಚಾರ ಪ್ರಾಥಮಿಕ ತನಿಖೆಗೆ ಗೊತ್ತಾಗಿದೆ. ಇದರ ಹೊರತುಪಡಿಸಿ ಇನ್ನು ಬೇರೆ ಏನಾದರೂ ಕಾರಣಗಳಿದೆಯಾ ಅನ್ನೋದು ಕೂಡ ಅದರ ತನಿಖೆ ಬಳಿಕ ಗೊತ್ತಾಗಬೇಕಾಗಿರುವಂತದ್ದು. ಪೃಥ್ವಿರಾಜ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.